Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ಇನ್ನೊಂದು ಗಿಡನ ತೋರಿಸ್ತೀನಿ. ಈಗ ಮೊನ್ನೆ ಮೊನ್ನೆ ಅಂದರೆ ಒಂದು 2 ವರ್ಷ ಆಯಿತು, ಅಂದರೆ ಫಸಲು ಬರ್ತಾ ಫಸಲು ಬಿಡ್ತಾ ಅದು ಸತ ಫುಲ್ ಕೆಟ್ಟು ಹೋಗಿತ್ತು. ಆ ಗಿಡನೇ ಹೋಯಿತು ಅಂತ ಎಲ್ಲರೂ ಬೈದರು. ಆದರೂ ನಾನು ಉಳಿಸ್ಕೊಂಡೆ. ಅದೇ ಕೆಳಗಡೆ ಎಲ್ಲ ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ನಲ್ಲ, ಅಷ್ಟೂ ಹಾಳಾಗಿತ್ತು. ಆ ರೀತಿ ಹಾಳಾಗಿದ್ದು ನೋಡ್ರಿ, ಇಲ್ಲಿಂದನೂ ಶುರುವಾಗಿದೆ. ಇದಕ್ಕೆ ಕಚ್ಚೊಡೆದಿರುತ್ತೆ, ಇದಕ್ಕೆ ಗಿಡಗಳಿಗೆ ಕಚ್ಚೊಡೆದಿರೋದ್ರಿಂದ ಇದು ರೋಗ ಬಂದಿರೋದು ಅಂತ. ಇಲ್ಲಿಂದನೂ ರೋಗ ಬಿದ್ದಿರೋದು. ಒಂದು ಹೋಗ್ತಾ ಹೋಗ್ತಾ ಮತ್ತೆ ಅಲ್ಲೊಂದು ಅಲ್ಲೊಂದು ರೋಗ ಬಂದಿದೆ ನೋಡ್ರಿ. ಅದೇ ರೀತಿ ರೋಗ ಬಂದು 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 ಈ ರೀತಿ ಬೆಂಡಾಗಿದೆ ನೋಡ್ರಿ. ಅದರೊಳಗೆ ಏನೇನೂ ಇಲ್ಲ, ಬೆಂಡಾಗಿರೋ ಜಾಗ ಅದರಲ್ಲಿ ಏನೇನೂ ಇಲ್ಲ ನೋಡಿ. ನೋಡಿ ಎಷ್ಟು ದೊಗೆ ದೊಗೆ ಬಿದ್ದಿದೆ. ಆ ದೊಗೆಯಲ್ಲೂ ನಿಂತ್ಕೊಂಡಿದೆ ಆ ಗಿಡ, ಹೌದಾ? ಆ ನಿಂತ್ಕೊಂಡು ನೋಡ್ರಿ, ಇದು ಫಸಲು ಬಿಡ್ತಾ ಇದೆ. ಆಗಲೇ ಈ ಗಿಡ ಫಸಲು ಬಿಟ್ಟಿದೆ. ನಾವೀಗಾಗಲೇ ಕೊಯ್ದಿದ್ದೀವಿ, 2 ವರ್ಷ ಆಯಿತು ಕೊಯ್ತಾ. ನೋಡಿರಿ, ಇದು ಗಿಡ ಈ ರೀತಿ ಇರ್ತದೆ, ಈ ರೀತಿ ಮೂಡ್ತದೆ, ಗೊತ್ತಾಯ್ತಾ? ಇದು ಎಷ್ಟು ಹಾಳಾಗಿದೆ ಅನ್ನೋದು ನೀವು ನೋಡ್ಕೊಂಡ್ರೆ ವೀಡಿಯೋದಲ್ಲಿ ನಿಮಗೆ ಅರ್ಥ ಆಗ್ತದೆ. ನೋಡಿರಿ, ಇದ್ರದ್ದು ಅಷ್ಟೇ ಬೆಂಡನ್ನು ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಬೆಂಡಾಗಿದೆ ಏನು ಅಂತ, ಎಷ್ಟು ಹಾಳಾಗಿದೆ ಅನ್ನೋದು ನಿಮಗೆ ಅರ್ಥ ಆಗ್ತದೆ. ನೋಡಿರಿ, ಎಷ್ಟು ದಪ್ಪ ಇತ್ತು ಗಿಡ ಮೊದಲು, ಅಲ್ಲಿಂದ ಚೂಪಾಗ್ತಾ ಬಂತು. ಆ ಚೂಪಿನ ಜಾಗದಲ್ಲಿ ಮತ್ತೆ ಬೆಂಡಾಗಿದೆ, ಅಂದರೆ ರೋಗ ಬಿದ್ದು ಮತ್ತೆ ಫುಲ್ಲು ಹಾಳಾಗಿತ್ತು. ಆ ಹಾಳಾಗಿದ್ದನ್ನು ಮತ್ತೆ ಪಿಕಪ್ ಮಾಡಿ ಇವತ್ತು ನಾನು ಇದರಲ್ಲಿ ಫಸಲು ಕೀಳ್ತಾ ಇದ್ದೀನಿ. ಅದ್ರ ಕೆಳಗೆ ಗಿಡ ಹಾಕಿದ್ದೆ, ಅದನ್ನು ಕಿತ್ತಿ ನಾನು ಬೇರೆ ಕಡೆ ನೆಟ್ಟಿದ್ದೀನಿ. ಯಾಕೆಂದರೆ ಈ ಗಿಡ ಬಂದಿದೆ, ಸದೃಢವಾಗಿದೆ. ನೋಡೋಣ, ಇದು ಇನ್ನೂ ಒಂದು 3-4 ವರ್ಷ 5 ವರ್ಷ ಬರಬಹುದು ಫಸಲು. ಯಾಕೆಂದರೆ ಅದು ಸೊಂಟ ಇದಿರೋದ್ರಿಂದ ಗಾಳಿ ಮಳೆಗೆ ಸ್ವಲ್ಪ ತೊಂದರೆನೇ, ಭಾರ ಮೇಲ್ಗಡೆ ಜಾಸ್ತಿ ಆಯಿತು ಅಂದರೆ ಮುರ್ಕೊಳ್ಳೋ ಅಂಥ ಚಾನ್ಸಸ್ ಇರ್ತದೆ. ಪರವಾಗಿಲ್ಲ, 4 ಗೊನೆ ಬಿಟ್ಟಿತ್ತು, 3-4 ಗೊನೆಗೇನು ಯೋಚನೆ ಇಲ್ಲ. ಅದ್ರ ಪ್ರಮಾಣದಲ್ಲಿ ಅದಕ್ಕೆ ತೂಕ ಎಷ್ಟು ಹಿಡಿಬೋದೋ, ಎಷ್ಟು ಭಾರ ಹೊರ್ಬೋದೋ ಅಷ್ಟು ಭಾರನ ಅದು ಹೊತ್ಕೊಂಡು ಕಾಯಿ ಕೊಡುತ್ತೆ. ಏನೂ ಇಲ್ಲ ಅಂದ ಕಡೆ ಮತ್ತು ಸುಮ್ಮನೆ ಗಿಡ ಪಕ್ಕದಲ್ಲಿ ನೆಟ್ಟು ಈ ಗಿಡನ ಕಿತ್ತಾಕಿದ್ದಿದ್ರೆ ನನಗೆ 4-5 ವರ್ಷ ಆಗಿರ್ಬೋದು. 4-5 ವರ್ಷದಲ್ಲಿ 2 ವರ್ಷ ಫಸಲಿಗೆ ರಿಲೀಸ್ ಇದ್ರೂ 3ನೇ ವರ್ಷದಿಂದ ನನಗೆ ಕೊಡ್ತಾಯಿದೆ. ಇದೇ ರೀತಿ ಬರುತ್ತೆ. ಪಕ್ಕದಲ್ಲಿ ಬೇಕಿದ್ರೆ ನೆಟ್ಕೋಬೋದು ನೀವು. ನೆಟ್ಕೊಂಡು ಅದನ್ನು ಆ ರೀತಿಯ ಒಂದು ಗಿಡದ ಫಸಲಿಂದ ಈ ಕೆಳಗಡೆ ಗಿಡನ ನೀವು ಡೆವಲಪ್ಮೆಂಟ್ ಮಾಡಬಹುದು. ನೋಡಿ, ಇದು ದೇಸಿ ಮಾದರಿಯಲ್ಲಿ ಮಾಡಿರೋದು, ದಡ್ಡನ ಮಾದರಿಯಲ್ಲಿ ಮಾಡಿರೋದು, ಮತ್ತು ಹಳ್ಳಿಗಾಡು ಪ್ರದೇಶದ ಮಾದರಿಯಲ್ಲಿ ಮಾಡಿದ್ದೀನಿ. ಯಾರು ಭಯ ಬೀಳಬೇಡಿ. ಇಂಥ ಗಿಡಗಳಿದ್ದರೆ ನೀವು ಟ್ರೀಟ್ಮೆಂಟ್ ಕೊಟ್ಕೊಳ್ಳಿ. ಪಕ್ಕದಲ್ಲಿ ಒಂದು ಗಿಡ ನೆಟ್ಕೊಳ್ಳಿ, ಹೋದರೆ ಅದು ಹೋಗಿದ್ರೆ ಹೋಗಲಿ, ಬಂದರೆ ಬರಲಿ. ಆದರೆ ಅದಕ್ಕೆ ಬೇಕಾಗಿರುವಂಥ ಏನು ಕಾಳಜಿ ಇದೆ, ಆ ಕಾಳಜಿನ ಬಿಡಬಾರ್ದು. ಆ ಕಾಳಜಿ ಮಾಡಿದಾಗ ಮಾತ್ರ ಗಿಡಗಳು ಬರ್ತವೆ. ತೀರಾ ಅತಿಯಾದ ಮುದ್ದು ಮಾಡಬೇಡಿ. Thank you very much.